ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಲ್ಪಾರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಕಳಸಾರೋಹಣ, ಲಕ್ಷದೀಪೋತ್ಸವ ಹಾಗೂ ಜನ್ನವ್ವ ತಾಯಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯು ದೇವಸ್ಥಾನದ ಆವರಣದಲ್ಲಿ ಜರುಗಿತು. ಇದೇ 23-10-2025ರಂದು ಸಾಯಂಕಾಲ 6 ಗಂಟೆಗೆ ಲಕ್ಷದೀಪೋತ್ಸವ ಹಾಗೂ ದಿನಾಂಕ 24-10-2025ರಂದು ಮುಂಜಾನೆ 10 ಗಂಟೆಗೆ ಸತ್ಯಧರ್ಮರ ಅಮೃತ ಹಸ್ತದಿಂದ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮ ಜರುಗುವುದು.
ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೂ 27 ಟ್ಯಾಂಕ್ ಅದಾವ, ಸಾಕಾಗ್ತಾವ. 27ಕ್ಕಿಂತ ಜಾಸ್ತಿ ಬೇಕಾಗ್ತಾವ ಹೇಳ್ರಿ, ಮತ್ತೆ ನಾವು ತಂದು ಕೊಡೋ ವ್ಯವಸ್ಥೆ ಮಾಡ್ತೀವಿ ನಾವು. 37, ಟೋಟಲ್ 37 ಅದಾವ. ಒಂದು 20, 25 ಆದ್ರೆ ಸಾಕು. 25 ಮಾಡೋಣ. ಯಾಕಂದ್ರೆ ಸುಮ್ಮನೆ ಖಾಲಿನೂ ನಿಲ್ಬಾರ್ದವ, ತುಂಬ್ಕೊಂಡಿತ್ತು ಅಂದ್ರೆ ಅವು ಸ್ವಲ್ಪ ಜಾಗನೂ ಬೇಕಾಕೈತಿ. ಆಮೇಲೆ ಜಾನುವಾರುಗಳು ಸಂಬಂಧಪಟ್ಟಂಗೂ ಅವರು ಯಾವ ಜವಾಬ್ದಾರಿ ತೊಗೊಂಡಾರ, ಅವ್ರಿಗೆ ಮಾತಾಡಿ ಅದಕ್ಕೇನು ಮುಂಜಾಗ್ರತೆ ತಗೋಬೇಕು ಅದನ್ನು ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ. ವಿಶೇಷವಾಗಿ ಇದು ಒಂದು ಕಳಸಾರೋಹಣ ಇರುವುದರಿಂದ ಸ್ವಲ್ಪ ಜನ ನನಗೂ ಸೇರ್ಬೋದು. ಯಾಕಂದ್ರೆ ನಾವು ಪ್ರತಿ ವರ್ಷವೂ ನಾವು ಜಾತ್ರೆ ನೋಡ್ಕೊತ ಬಂದಿದ್ದೀವಿ, ಎಷ್ಟು ಜನ ಸೇರ್ತಾರೋ ಎಷ್ಟು ಜನ ಇಲ್ಲ ಅಂತ ಹೇಳಿ. ಸ್ವಲ್ಪ ಜಾಸ್ತಿ ಜನ ಸೇರ್ಬೋದು. ಆ ಸೇರೋ ನಿಟ್ಟಿನಾಗ ಯಾಕಂದ್ರೆ ಗ್ರಾಮದ ತಾವು ಭಾಳಷ್ಟು ಕಾಳಜಿ ತಗೋಬೇಕಾಕೈತಿ. ಯಾಕಂದ್ರೆ ಗದ್ದಲ ಜಗಳ ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಆಗ್ತಿರ್ತಾವೆ ಜಾತ್ರೆಯಾಗ, ನಾವು ನೋಡ್ಕೊತಿರ್ತೀವಿ, ಆಗಬಾರ್ದು. ಆ ನಿಟ್ಟಿನೊಳಗೆ ತಾವು ಸ್ವಲ್ಪ ಒಂದು ಕಮಿಟಿ ಇರ್ಬೇಕು, ನಿಮ್ಮ ಕಮಿಟಿ ಒಂದು ದೇವ್ರ ಕಮಿಟಿ ಇರಬೇಕು. ಕಮಿಟಿಯವರು ಒಂದು ಸ್ವಲ್ಪ ಕಾಳಜಿ ತೊಗೊಂಡ ನೀವು ಮುಂಚೆ ಏನಾದರೂ ನಮಗೆ ಹೇಳೋದಿತ್ತಂದ್ರೂ ತಾವು ಯಾವಾಗ ಬೇಕಾದಾಗ ಹೇಳುವಂಥದ್ದು ಮಾಡಿರಿ. ಮತ್ತು ಇದನ್ನು ಈ ಕಾರ್ಯಕ್ರಮ ಎಷ್ಟು, 2 ದಿವಸ ಅಥವಾ ಒಂದು ದಿವಸ? 2 ದಿವಸ. 2 ದಿವಸ ಇರೋದ್ರಿಂದ ಜಾತ್ರೆನೂ ಎಷ್ಟು ದಿವಸ ಇರ್ತೈತಿ? ಜಾತ್ರೆ 5 ದಿವಸ ಇರ್ತೈತೆ. ಹೌದು. ವಿಶೇಷವಾಗಿ 2 ದಿವಸ ಇರೋದ್ರಿಂದ ನಾನು 2 ದಿವಸ ಈ ಒಂದು ಕಾರ್ಯಕ್ರಮದಾಗ ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಔಷಧಿ ಆಗಲಿ, ಆಮೇಲೆ ಕಂಟಿನ್ಯೂ 24 ಗಂಟೆ ಡಾಕ್ಟರ್ಸು, ಸ್ಟಾಫ್ ನರ್ಸು ಇಲ್ಲಿರೋ ಥರ ನಾವು ವೈದ್ಯಕೀಯ ಸೇವೆ ನೀಡೋ ಥರ ಒಂದು ಸ್ಟಾಲ್ ಅರೇಂಜ್ ಮಾಡ್ತೀವಿ. ಆಮೇಲೆ ಅದ್ರ ಜೊತೆ 24 ಗಂಟೆ ಆ್ಯಂಬುಲೆನ್ಸ್ ವ್ಯವಸ್ಥೆ ಇರೋ ಥರ ನೋಡ್ಕೊತೀವಿ. ಅದ್ರ ಜೊತೆ ಅಸಂಕ್ರಾಮಿಕ ರೋಗ, BP, sugar, 30 ವರ್ಷದ ಮೇಲೆ ಆದವ್ರಿಗೆ ಫ್ರೀ ಚೆಕಪ್ ಆಗೋ ಥರ ಅದು ಒಂದು ಕುರ್ಚಿ ಮತ್ತು ಮುರುಗೋಡ ಹಾಸ್ಪಿಟಲಿಂದ ಕ್ಯಾಂಪ್ ಹಾಕಿ ಅದು ಕಂಟಿನ್ಯೂ ಇರುತ್ತೆ. ಅದಾದ್ಮೇಲೆ ಇವಾಗ ಆಲ್ರೆಡಿ ನಾವು ಇಲ್ಲಿ ಯಲ್ಪಾರಟ್ಟಿ ಸುತ್ತಮುತ್ತಲು ಇರೋ ಕುಡಿಯೋ ನೀರಿನ ಮೂಲಗಳು ಯಾವ್ಯಾವ ಇದಾವೋ ಅವನ್ನ ಆಲ್ರೆಡಿ ವಾಟರ್ ಸ್ಯಾಂಪ್ಲಿಂಗ್ ಮಾಡಿ ಆ ರಿಪೋರ್ಟ್ ಆಲ್ಮೋಸ್ಟ್ ಬಂದೈತೆ. ಆ ರಿಪೋರ್ಟು ಸ್ಯಾಂಪಲ್ ಎಲ್ಲ ಇದು ಮಾಡಿ ಇಟ್ಟಿದ್ದೀವಿ. ಇವಾಗ ಆಲ್ರೆಡಿ ಎಲ್ಲ ಪ್ರಿಪೇರ್
23ನೇ ತಾರೀಕು ಗುರುವಾರ ಏನು ದೇವಸ್ಥಾನದ ಒಂದು 2-3 ದಿವಸದ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇವತ್ತು ಮಾನ್ಯ MLA ಸಾಹೇಬರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದೆ. ಈ ಸಭೆಯಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ಭಾಗವಹಿಸಿದ್ದಾರೆ. ತಮ್ಮ ತಮ್ಮದೇ ಆದ ಇಲಾಖೆಯವರಿಗೆ ಅವರದೇ ಆದ ಒಂದು ಜವಾಬ್ದಾರಿಯನ್ನ ಒದಗಿಸಿಕೊಟ್ಟಿದ್ದಾರೆ. ಅದರ ಮೇಲುಸ್ತುವಾರಿಯನ್ನು ನಮ್ಮ ಕಂದಾಯ ಇಲಾಖೆಯವರು ಮಾಡ್ತೀವಿ. ಮತ್ತು ಎಲ್ಲ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್ನವರು ಸಮನ್ವಯವನ್ನು ಸಾಧಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ನಮಸ್ಕಾರ.
ಹೇಳಿದ ಸುಮಾರು ಒಂದು 30ರಿಂದ 40 ಸಾವಿರ ಜನ ಭಕ್ತಾದಿಗಳು ಕೂಡ ಈ ದೇವಸ್ಥಾನಕ್ಕೆ ಬರ್ತಾರಂತ ಹೇಳಿ. ಸೊ ಅದಕ್ಕೆ ಏನು ಬೇಕು ಬಂದೋಬಸ್ತ್ ಏನೈತಲ್ಲ ನಾವು ಸಂಪೂರ್ಣವಾಗಿ ಮಾಡ್ಕೊತೀವಿ. ನಮಗೆ ಯಲ್ಪಾರಟ್ಟಿ ಗ್ರಾಮಸ್ಥರಾಗಿ ಒಂದು ವಿನಂತಿ ಏನಂತಂದ್ರೆ, ನಮ್ಮ ಪಾರ್ಕಿಂಗ್ ಜಾಗ ವ್ಯವಸ್ಥೆ ಮಾಡಿಕೊಟ್ರೆ ನಾವು 100% ಬಂದೋಬಸ್ತ್ ಎಲ್ಲ ಪ್ಲ್ಯಾನ್ ಮಾಡ್ತೀವಿ. 100 ಅಂದ್ರೆ 200 ಮಂದಿ ಸಿಬ್ಬಂದಿ ಕರಿತೀವಿ, ಬಂದೋಬಸ್ತ್ ಮಾಡ್ಕೊತೀವಿ. ಸ್ವಲ್ಪ ಈ ಸಮಸ್ಯೆ ಇರೋದೇನು, ಸುಮಾರು 45ರಿಂದ 55 ಪಲ್ಲಕ್ಕಿಗಳು ಬರ್ತಾವೆ. ಅದಕ್ಕೆ ಒಂದೊಂದು ಟ್ರ್ಯಾಕ್ಟರ್ ಹಿಡಿದ್ರು ಒಂದು 50 ಟ್ರ್ಯಾಕ್ಟರು. ಆ ಕಡೆ ಈ ಕಡೆ ಜಾಗ ಫುಲ್ ಶಾರ್ಟೇಜ್ ಇರ್ತದೆ. ರೋಡ್ ಮೇಲೆ ನಿಲ್ಸಿದ್ರು ಫುಲ್ ಟ್ರಾಫಿಕ್ ಇರ್ತೈತಿ. ಮತ್ತು ಈ ಜಾತ್ರೆ ಇರೋದ್ರಿಂದ, ವಿಶೇಷ ಜಾತ್ರೆ ಇರೋದ್ರಿಂದ ಸುಮಾರು ವೇದಿಕೆಗಳು ಕೂಡ ಬರ್ತಾವೆ. ಭಕ್ತಾದಿಗಳು ಮೇನ್ ರೋಡ್ ಕೂಡ ಬರ್ತಾವೆ. ಇದೇ ಮೇನ್ ರೋಡ್. ಸೊ ಹಿಂಗಾಗಿ ನಮ್ಮ ಸಮಾಜ.
ಇದೇ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಾ ಆಡಳಿತದ ಅಧಿಕಾರಿಗಳು, ಹೆಸ್ಕಾಂ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧಿಕಾರಿಗಳು, ದೇವಸ್ಥಾನ ಸಮಿತಿಯ, ಗ್ರಾಮದ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಪ್ರತಿನಿಧಿ ವಿಠ್ಠಲ್ ಬಡಿಗೇರ್, victory 9 TV, Harugeri.